Ready to go ನಮ್ಮ ಚಿಕ್ಕು ready to go.
ಚಿಕ್ಕು ಚಿಕ್ಕು ಹ್ಯಾಟ್ ಎಲ್ಲೈತಿ?
Finally sofa cleaning complete ಆಯಿತು. ಟೂ ಡೇಸ್ಗೆ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಆಯ್ತು ಅಂತ ಹೇಳಿ ಮಿರಜ್ಗೆ ಹೊಂಟೀನಿ ಚಿಕ್ಕುನ್ ಕರ್ಕೊಂಡು. ಮಸ್ತ್ ಅನ್ಸದತ್ಲ, ಹಿಂಗೆ ಚಲೋ ಅನ್ಸದತ್ತಿಲ್ಲ? ಏನಂದ್ರೆ ಮೊನ್ನೆ ಒಬ್ರು ಯಾರೋ your house is Messi ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಇದು ನೋಡ್ರಿ ನಮ್ಮ ಚಿಕ್ಕು ಚಿಕ್ಕು ಅನ್ನತೇನೆ, ಸಾರಿ, ಸಾನು ಡಬ್ಬಿ ಮಾಡಾಕತ್ತಾನೆ. ನಮ್ಮ ಸಾನು ಇನ್ನೂ ಎದ್ದಿಲ್ಲ ಖರೆ, ನಮ್ಮ ಚೀಕು ಆಲ್ರೆಡಿ ಎದ್ದು ಓಡಾಡಕತ್ತಾನ. ಓ ಏನೈತದ ಪ್ಯಾಕೆಟ ನಿಂಗೂ ಬೇಕದ? ತಗೋದ. ಚಿತ್ರ ಐತದ, ಚಿತ್ರ ಐತದ, ಖಾವು ಅಲ್ಲ. ನಿಂಗೂ ಬೇಕು? ಹ್ಞೂ ಹ್ಞೂ ಗುಡ್ ಮಾರ್ನಿಂಗ್ ಹೇಳ ಎಲ್ಲರಿಗೆ. Good morning.
A few moments later.
ಓ ಏನು ಮಾಡತ್ತಿ? ಚಾಲಿದ ಕೂದ್ಲ ತೆಗಿಯತೈತಿ.
ನಡ ಮೈ ಹೆಂಗ್ ಜಡ್ಸ್ಕೊತ ನೋಡ ಸರಿ, ಅವ್ನ್ ಅವ್ನ್ ಗುಡುಗುಚ್ಚಿ ಆಗ್ತೈತಿ ನೋಡ, ಅವ್ನ್ ಗುಡುಗುಚ್ಚಿ ಆಗ್ತೈತಿ ನೋಡ ನೋಡ ಸರಿ ನೋಡ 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 ನೋಡ.
ಹೌದು, ಚಾಲಿನ ಕಟಿಂಗ್ ನಡ್ದೈತಿ. ಹ್ಞೂ ಆದ್ರೂ ಏನ್ ಬಗ್ಗೆ ಇಟ್ಟ ಇದನ್ನು ಹೇಳ.
ಆಗಡೆ ಆಗಡೆ ಮೈ ಇದು ಮಾಡ್ಕೋಕತ್ತೈತಿ ಫುಲ್.
ಹಾಂ, ಓ ಅಲ್ಲಿ ಕೂತಿ ನೋಡತ್ತೀರಿ, ಚಾಲಿನ ಕಟಿಂಗ್ ಮಾಡತೈತಿ.
ಇದಕ್ಕ ಇದನ್ನ ಅಂತಾರ, ಏನಂತ ಡಿ ಸೆಡಿಂಗ್ ಅಲ್ಲ, ಹ್ಮ್ ಡಿ ಸೆಡಿಂಗ್
ಹ್ಮ್ ಅವ್ನ್ ತಿಳಿಯಂಗ ಆತನ.
ನೋಡ ನೋಡ ನೋಡ.
ಚಿಕ್ಕಗಂದ್ರೆ ಏನ್ ಬಿಸಿಲೈತಿ, ಭಾಳ ಬಿಸಿಲೈತಪ್ಪ. ಆ ಕಡೆ ನಡಿ, ನೆಳ್ಳಾಗ ನಡೀನಿ.
ಕೊರೋನಾ ಸರಿ ಬಿಸಿಲು ಬಹಳ ಕೆಟ್ಟೈತಿ ಬಾ ನೋಡು.
ಹೌದು, ಹ್ಮ್ ಕರೇನಲಕ್ಕ.
ಇಷ್ಟ್ ನಾವ್ ತೆಗಿಲ್ಲ ಏನಾಗ್ತೈತಿ, ಎಲ್ಲಾ ಕಡೆ ಹಾರಾಡ್ತೈತಿ.
ಹೌದ್, ಮತ್ ದಿನ ಉದ್ರತಾವಲ್ಲ ಭಯಂಕರ, ಬರೇ ಕೂದ್ಲ ಬಿದಿರ್ತಾವ ಚಾರ್ಲಪ್ಪನ.
ಅದಕ್ ನಮ್ ಕಡೆ ಎಟ್ಟಾಕತ್ತೈತಿ ನಾವ್ ತೆಗದ್ರ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಮುಂಜಾನೆದು ಆಲ್ಮೋಸ್ಟ್ ಎಲ್ಲಾ ಕೆಲಸ ಆದಂಗ ಆಗೈತಿ. ಸಾನುನ ಆಲ್ರೆಡಿ ನಾನು ಸ್ಕೂಲಿಗೆ ಕಳ್ಸೀನಿ, ಚಿಕ್ಕುನ್ ಟಿಫಿನ್ನು ರೆಡಿ ಆಗೈತಿ. ಈಗ ಪಟ್ ಅಂತ ಕ್ವಿಕ್ಲಿ ನಾನ್ ರೆಡಿ ಆಗಿ ಚಿಕ್ಕುನ ಈಗ ಪ್ಲೇ ಗ್ರೂಪ್ ಬಿಡಾಕ್ ಹೊಂಟೀನಿ. ಸೊ ಬಡ ಬಡ ನಾನು ರೆಡಿ ಆಗ್ಬೇಕು. ಹೊರಗೆ ಏನ್ ಬಿಸಿಲೈತೆ ಅಂತ ಹೇಳಿ ಯಪ್ಪ ಅಂದ್ರೆ ಯಪ್ಪ ಆಗೈತಿ, ಆ ಪರಿ ಸಿಕ್ಕಾಪಟ್ಟೆ ಬಿಸಿಲೈತಿ. ಸಿಂಪ್ಲಿ ನನಗೆ ನಮ್ಮ ಯುಟಿಲಿಟಿ ಏರಿಯಾ ಒಳಗೂ ಹೋಗಿ ನಿಂದ್ರಾಕಾಗ್ವಾತು, ಆ ಪರಿ ಬಿಸಿಲೈತಿ. ಹಿಂಗಾಗಿ ಎಲ್ಲಾ ಕಡೆ ಹಂಗೈತಿ, ಎಲ್ಲಾರ್ ಕಡೆಯಿಂದ ನಾನು ಇದರ ರಿಯಾಕ್ಷನ್ ಅನ್ನ ಕೇಳಾಕತ್ತೀನಿ. ಹಿಂಗಾಗಿ ನಮ್ಮ ಬಾಡಿ ಹೈಡ್ರೇಟ್ ಇಡುದು ಭಾಳ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ಎಲ್ಲಾರು ಎಷ್ಟಾಗ್ತೈತೆ ಅಷ್ಟು ನೀರ್ ಕುಡ್ಕೋತ ಇರ್ರಿ. ಇವನ್ ನಾನ್ ಮನಿ ಒಳಗ ಮೇಲೆ ಮೇಲೆ ನೀರ್ ಕುಡ್ಕೋತ ಇರ್ತೀನಿ, ಸಾನು ಚಿಕ್ಕಗ್ ನೀರ್ ಕುಡ್ಸ್ಕೋತ ಇರ್ತೀನಿ, ಇವ್ರಿಗಿನೂ ನೆನಪು ಮಾಡ್ಕೋತ ಇರ್ತೀನಿ. ಅದ್ರ ಜೊತೆನ ಹೊರಗ್ ಎಲ್ಲಿ ಹೊಂಟ್ರು ನಾನು ಕಂಪಲ್ಸರಿ ಸನ್ಸ್ಕ್ರೀನ್ ಹಚ್ಕೊಂಡನ ಹೋಗ್ತೀನಿ. ಸನ್ಸ್ಕ್ರೀನ್ ಹಚ್ಕೊಳ್ದು ಒಟ್ಟ ಮರೆಯಂಗಿಲ್ಲ. ಯಾವ ಸನ್ಸ್ಕ್ರೀನ್ ಹಚ್ಕೋತೀನಿ ಅಂದ್ರ Mamaearth vitamin C daily glow sunscreen ಅನ್ನ ನಾನು ಹಚ್ಕೋತೀನಿ. ಯಾಕಂದ್ರೆ ಸನ್ಸ್ಕ್ರೀನ್ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಪ್ಪ ಅಂದ್ರ ಹಾರ್ಮ್ಫುಲ್ you V race ದಿಂದ ಮತ್ತು ಸನ್ ಬರ್ನ್ ದಿಂದ ಇದು ನಮ್ಮ ಸ್ಕಿನ್ ಗ ಪ್ರೊಟೆಕ್ಷನ್ ಕೊಡ್ತೈತಿ. ಅದ್ರ ಜೊತೆನ ಸ್ಕಿನ್ the pre ಏಜಿಂಗ್ ಅನ್ನ ಇದು ಪ್ರಿವೆಂಟ್ ಮಾಡ್ತೈತಿ. ಬಾಳ ಮಂದಿ ತಲ್ಯಾಗ ಸನ್ಸ್ಕ್ರೀನ್ ಅಂದ ಮೇಲೆ ಅದು ಹೆವಿ ಫೀಲ್ ಆಗ್ತೈತಿ, ಗ್ರೀಸಿ ಫೀಲ್ ಆಗ್ತೈತಿ, ಅಥವಾ ವೈಟ್ ಕಾಸ್ಟ್ ಬೀಳ್ತೈತಿ, ಎಲ್ಲ ಮುಖಕ್ಕೆಲ್ಲ ವೈಟ್ ವೈಟ್ ಅನಸ್ತೈತಿ ಅಂತ ತಿಳ್ಕೊಂಡು ಬ್ಯಾಡಪ್ಪ ಅಂತ ಹೇಳಿ ಸ್ವಲ್ಪ ಜನ ಬಿಟ್ಟಿರ್ತಾರು. ಸೊ ಆ ರೀತಿ ಏನಾದ್ರೂ ನೀವು ವಿಚಾರ ಮಾಡಾಕತ್ತಿದ್ರಿ, ಹಂಗ ವಿಚಾರ ಮಾಡ್ಕೊಂಡು ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡೋದ್ ಬಿಟ್ಟಿದ್ರಿ ಅಂದ್ರ ನೀವು without worry Mamaearth vitamin C daily glow sunscreen ಅನ್ನ ಯೂಸ್ ಮಾಡ್ರಿ. ಯಾಕಂದ್ರೆ ಇದು ಬಹಳ ಲೈಟ್ ವೇಟ್ ಐತಿ ಮತ್ತು ವೈಟ್ ಕಾಸ್ಟ್ ಅಂತೂ ಒಟ್ಟ ಬೀಳಂಗಿಲ್ಲ. Mamaearth vitamin C daily glow sunscreen ನಿಮಗ ವಿದೌಟ್ ಎನಿ ವೈಟ್ ಕಾಸ್ಟ್ ನಿಮ್ಮ ಸ್ಕಿನ್ನಾಗ ಅಡಿಕ್ವೇಟ್ ಸನ್ ಪ್ರೊಟೆಕ್ಷನ್ ಕೊಡ್ತೈತಿ. ಇದ್ರೊಳಗ ಎಸ್ ಪಿ ಎಫ್ ಫಿಫ್ಟಿ ಮತ್ತು P A plus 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 protection ಐತಿ. ಇದ್ರೊಳಗಿರುವ ವಿಟಮಿನ್ ಸಿ ದಿಂದ ಸ್ಕಿನ್ ಅನ್ನ ಬ್ರೈಟ್ ಮಾಡಿ ಯು ವಿ ರೇಸ್ ದಿಂದ ಪ್ರೊಟೆಕ್ಷನ್ ಕೊಡ್ತೈತಿ. ಪ್ಲಸ್ ಟರ್ಮರಿಕ್ ದಿಂದ ಸನ್ ಎಕ್ಸ್ಪೋಜರ್ ದಿಂದ ಸ್ಕಿನ್ ಏನಾದ್ರೂ ಡ್ಯಾಮೇಜ್ ಆಗಿತ್ತು ಅಂದ್ರೆ ಅದನ್ನ ಹೀಲ್ ಮಾಡಿ ಸ್ಕಿನ್ ಅದ ನ್ಯಾಚುರಲ್ ಗ್ಲೋನ ರಿವೈವ್ ಮಾಡ್ತೈತಿ. ಲೈಟ್ ವೇಟ್ ಐತಿ, ವೈಟ್ ಕಾಸ್ಟ್ ಬೀಳಂಗಿಲ್ಲ. ನಾನ್ ಸ್ಟಿಕ್ಕಿ ಟೆಕ್ಸ್ಚರ್ ದಿಂದ without any greasy residue instantly absorb ಆಗ್ತೈತಿ. ಮತ್ತಿದು ಟಾಕ್ಸಿನ್ ಫ್ರೀ ಮತ್ತು ಮೇಡ್ ಸೇಫ್ ಸರ್ಟಿಫೈಡ್ ಇರೋದ್ರಿಂದ ಡೈಲಿ ಯೂಸ್ ಮಾಡಕ ಸೇಫ್ ಐತಿ. ನೀವು ಮಾಮಾರ್ತ್ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿ ನಿಮ್ಮ ಸಜೆಷನ್ಸ್ ಅನ್ನ ಶೇರ್ ಮಾಡ್ರಿ. ಯಾಕಂದ್ರ ಮಾಮಾರ್ತ್ ನಿಮ್ಮ ಮಾತನ್ನ ಕೇಳ್ತಾರು. ನಿಮ್ಮ ಇನ್ಪುಟ್ ಮೇಲೆ ಅವರು ತಮ್ಮ ಓನಿಯನ್ ಶಾಂಪೂನ ಇಂಪ್ರೂವ್ ಮಾಡ್ಯಾರು. Plus for better quality through research and innovation ಅವರು ತಮ್ಮ ಪ್ರಾಡಕ್ಟ್ಸ್ ಅನ್ನ ಅಪ್ಡೇಟ್ ಮಾಡ್ಕೋತ ಇರ್ತಾರು. ನಿಮ್ಗೂ ಏನಾದ್ರೂ ಈ ಪ್ರಾಡಕ್ಟ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಅದ್ರ ಜೊತೆನ ನನ್ನ coupon code Sridevi two thousand twenty five ನ ನೀವು ಮಮಾರ್ತ್ ಆಪ್ ಮತ್ತು ಮಮಾರ್ತ್ ವೆಬ್ಸೈಟ್ ಮೇಲೆ ಯೂಸ್ ಮಾಡಿದ್ರ ಮತ್ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು ಸಿಗ್ತೈತಿ. ಅದ್ರ ಜೊತೆನೆ ಈ products Amazon, Nykaa, Purplle, Flipkart ಮತ್ತು ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ ಒಳಗ್ನು ಅವೈಲೇಬಲ್ ಅದಾವು. ಹಿಂಗಾಗಿ ನೆಕ್ಸ್ಟ್ ಟೈಮ್ ನಿಮ್ಮ ನಿಯರೆಸ್ಟ್ ಯಾವ್ದಾದ್ರು ಸ್ಟೋರ್ಸ್ ಒಳಗ ನೀವು ಮಮಾರ್ತ್ ಪ್ರಾಡಕ್ಟ್ಸ್ ಅನ್ನ ನೋಡಿದ್ರಿ ಅಂದ್ರೆ ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ತಿಳಿಸ್ರಿ.
ಚಿಕ್ಕು, ಏನ್ ಹಾಕೊಂಡಿ? ಹ್ಯಾಟ್.
ರೆಡಿ ಟು ಗೋ ನಮ್ ಚಿಕ್ಕು, ರೆಡಿ ಟು ಗೋ.
ಚಿಕ್ಕು, ಚಿಕ್ಕು, ಹ್ಯಾಟ್ ಎಲ್ಲೈತಿ? ಅಲ್ಲೈತಿ ಹ್ಯಾಟ್.
ಇಲ್ಲೈತೆ ಹ್ಯಾಟ್. ಗಾಗಲ್ ಹಾಕೊಂಡಾರಪ್ಪ.
ನೀನು ಹಾಕೋತಿ ನೋಡು.
ಚಿಕ್ಕು ಪ್ಲೇ ಗ್ರೂಪಿಗೆ ಹೊಂಟಿ, ಟ್ರಿಪ್ಪಿಗೆ ಹೊಂಟಿಯೋ? ಅದ ಅದನ ರೆಡಿ ಟು ಗೋ, ಚಲೋ ರೆಡಿ, ಚಲೋ ಚಲೋ ಹೋಗುನು.
ಬೇಡ ಬೇಡ ಬೇಡ. ಹ್ಮ್ ಹ್ಮ್ ಗೋವಾ.
ಓ ನಂಗ ಫಸ್ಟ್
ತಂಪು ತಂಪು ಎಳ್ನೀರು.
ಹ್ಮ್ ಆ್ಯಕ್ಚುಲಿ
ಎಲ್ಲ ಬೇಸಿಗ್ಯಾಗ ಎಲ್ಲಕ್ಕಿಂತ ಬೆಸ್ಟ್ ಅಂದ್ರ ಕೂಲ್ ಡ್ರಿಂಕ್ ಗಿಲ್ ಡ್ರಿಂಕ್ ಎಲ್ಲ ರಾಂಗ್, ಎಳ್ನೀರ್ ಎಲ್ಲಕ್ಕಿಂತ ಬೆಸ್ಟ್.
ಹಾಂ ಎಸ್
ತಂಪ್ ಇರಂಗಿಲ್ಲ ಖರೆ, ಒಳಗ್ ಬಾಡಿ ಒಳಗ್ ಹೋಗಿ ತಂಪ್ ಆಗ್ತೈತಿ ಅದು.
ಹಾಂ ಆ್ಯಕ್ಚುಲಿ ನೋಡ್ರಿ ಎಟ್ ಕೆಟ್ಟ ಬಿಸಿಲೈತಿ, ಸಿಕ್ಕಾಪಟ್ಟೆ ಬಿಸಿಲೈತಿ. ಹಿಂಗಾಗಿ ಚಿಕ್ಕನ್ ಬಿಟ್ಟು ಬರ್ತಾ ಬರ್ತಾ ಒಂದು ಸ್ವಲ್ಪ ಕೊಕೊನಟ್ ವಾಟರ್ ಕುಡಿದು ಹೋಗೋಣ ಅಂತೇಳಿ ಎಳ್ನೀರು ಕುಡಿಯಾಕ ನಿಂತೀವಿ.
ನೋಡ್ ಬಿಸಿಲು ಹೆಂಗೈತ್ ನೋಡ್ಲಾ ಯಪ್ಪ.
ಇದು ನಂದ, ಇದು ಇವ್ರದ. ಖರೇನ ಬಾಗಡ್ ಕೊಕೊನಟ್ ವಾಟರ್ ಕುಡಿಬೇಕೀಗ. ಈಗ ನಿಮ್ಗೆ ಸೋಫಾ ಯಾಕೆ ತೋರ್ಸಾಕತ್ತೇನಿ ಅಂತ ನೀವು ವಿಚಾರ ಮಾಡಾಕತ್ತಿರ್ಬೋದು. ಎಸ್, ಇವತ್ತು ಸೋಫಾ ಕ್ಲೀನಿಂಗ್ ಮಾಡಿಸ್ಬೇಕಂತ ಹೇಳಿ ಪ್ರೊಫೆಷ್ನಲ್ಸ್ನ ಕರ್ಸಿವಿ. ಹಂಗೆ ಆ್ಯಕ್ಚುಲಿ ರೆಗ್ಯುಲರ್ಲಿ ಮನಿ ಕ್ಲೀನಿಂಗ್ ಮಾಡೋ ಮುಂದೆ ಸೋಫಾ ಕ್ಲೀನಿಂಗು ಮಾಡತ್ತೀವಿ. ಬಟ್ ಏನಾಗೈತಿ ಅಂದ್ರೆ ಚೀಕು ಸಾನು ಆಟ ಆಡ್ಕೋತ ಒಮ್ಮೊಮ್ಮೆ ಫ್ರೂಟ್ಸ್ ಏನಾದರೂ ಸ್ನ್ಯಾಕ್ಸ್ ತೊಗೊಂಡ ಸೋಫಾ ಮೇಲೆ ತಿನ್ಕೋತ ಕುಂಡ್ರುದು ಅಥವಾ ತಿನ್ಕೋ ತಿನ್ಕೋತ ತಿನ್ಕೋತ ಯಾವಾಗಾರ ಅಲ್ಲೇ ಚೆಲ್ಲೋದು, ಈ ರೀತಿ ಆದಾಗ ಸೋಫಾ ಮೇಲೆ ಒಂದು ಸ್ವಲ್ಪ ಎಲ್ಲ ಕಲಿ ಕಲಿ ಬಿದ್ದಾವು. ಮತ್ತು ಅವು ನಮ್ಮ ನಾರ್ಮಲ್ ರೆಗ್ಯುಲರ್ ಕ್ಲೀನಿಂಗ್ದಿಂದ ಹೋಗಂಗಿಲ್ಲ ಆ ಪರಿ ಕಲಿ ಇದ್ದು ಅಂದ್ರೆ. ಸೊ ಹೀಗಾಗಿ ಏನಾಗ್ತೈತಿ ಅಂದ್ರೆ ಪೂರಾ ಚಂದ ಹೊಸದು ತೊಗೊಂಡಾಗ ಹೆಂಗೆ ಕಲರ್ ಇತ್ತು ಅಥವಾ ಹೆಂಗಿತ್ತು ಅದೇ ರೀತಿ ಕಾಣಿಸ್ಬೇಕು ಅಂದ್ರೆ ನಡು ನಡು ಈ ರೀತಿ ಪ್ರೊಫೆಷ್ನಲ್ಸ್ ಏನಿರ್ತಾರಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ತಾರ ಅವ್ರು, ಅವ್ರನ್ನ ಕರೆಸಿ ಸೋಫಾ ಕ್ಲೀನ್ ಮಾಡಬೇಕಾಗ್ತತಿ. ನೋಡ್ರಿ, ಈಗ ಫೈನಲಿ ಅವರು ಪ್ರೊಫೆಷ್ನಲ್ಸ್ ಬಂದರು. ಮುಂಜಾನೆ ಜಲ್ದಿ ಬರ್ತೀನಿ ಅಂತ ಹೇಳಿದ್ರು, ಹಿಂಗಾಗಿ ಬಂದಾರು. ಅವ್ರದ್ದು ಒಂಥರ ಹಿಂಗೇನೋ ಮಷಿನನ್ನ ಇದ್ದಂಗೆ ಇರ್ತೈತಿ, ಮತ್ತು ನಮ್ಮದು ವ್ಯಾಕ್ಯೂಮ್ ಕ್ಲೀನರ್ ಹೆಂಗೆ ಇರ್ತೈತಲ್ಲ ಅದೇ ಟೈಪ್ ಒಳಗೆ ಇರ್ತೈತಿ, ಆದ್ರೆ ಭಾಳ ದೊಡ್ಡದು ಇರ್ತೈತಿ. ಸೊ ಸೌಂಡು ಇಷ್ಟು ಜೋರು ಇರ್ತೈತಲ್ಲ, ನಾವು ಏನು ಮಾತಾಡತ್ತೀವಿ ಅದು ಒಬ್ರಿಗೊಬ್ರು ಕೇಳ್ಸಂಗಿಲ್ಲ. ಹಿಂಗಾಗಿ ವಾಯ್ಸ್ ಓವರನ್ನ ಮಾಡಾಕತ್ತೀನಿ. ಸೊ ಅದರಿಂದ ಫುಲ್ ಎಕ್ದಮ್ ಡೀಪ್ ಕ್ಲೀನ್ ಆಗ್ತತಿ. ಅಂದ್ರೆ ಬೇಸಿಕಲಿ ಸೋಫಾ ಕ್ಲೀನಿಂಗ್ ಅಂದ್ರೆ ಏನ ಅಂದ್ರೆ ಒಳಗಿಂದೇನು ಸೋಫಾದ ಬಟ್ಟಿದ ಒಳಗೂ ಏನು ಪಾರ್ಟ್ ಇರ್ತೈತಿ ಅಲ್ಲಿದೆಲ್ಲ ಫುಲ್ ಅದು ಡಸ್ಟ್ ಜಕ್ಕೋತತಿ. ಸೊ ಈ ರೀತಿ ಕ್ಲೀನಿಂಗ್ ಮಾಡೋದ್ರಿಂದ ಫಂಗಸ್ ಆಗಂಗಿಲ್ಲ. ಮತ್ತು ಏನು ಅಂದ್ರೆ ಯಾವತ್ತಲೂ ಪೂರಾ ಡೀಪ್ ಕ್ಲೀನ್ ಇರೋದ್ರಿಂದ ಏನೂ ಹುಡುಗರ ಸಣ್ಣ ಇದ್ದಾಗ ಎಷ್ಟು ಬೇಕಾದಷ್ಟು ಉಳ್ಳಾಡ್ಲಿ ಏನಾರ ಆಗಲಿ ಯಾವುದೇ ಥರ ಅಲರ್ಜಿ ಡಿಸೀಸ್ ಈ ರೀತಿ ಏನೂ ಆಗಂಗಿಲ್ಲ. ಸೊ ಹಿಂಗಾಗಿ ನಾವು ನಡುವೊಮ್ಮೆ ಕರೆಸಿದ್ವಿ ಈ ರೀತಿ ಸೋಫಾ ಡೀಪ್ ಕ್ಲೀನ್ ಮಾಡೋಕ್ ಮಾಡಕ್ಕೆ. ಆಮೇಲೆ ಭಾಳ ದಿನ ಆಯಿತು, ಭಾಳ ಕಲಿ ಕಲಿ ಆಗತೈತಿ ಅಂತ ಹೇಳಿ ಇವತ್ತು ಕರೆಸೀವಿ. ಸೊ ಅದ ಎಲ್ಲ ಪೂರಾ ಕ್ಲೀನಿಂಗ್ ನಡೆದೈತಿ. ಸೋಫಾ ತೆಗೆದ ಕೂಡಲೇ ಹಾಲ್ ಫುಲ್ ಇಂಬ ಕಾಣಕತ್ತೈತಿ. ಸೊ ನಡು ನಡು ಅವ್ರಿಗೆ ಕೋಆರ್ಡಿನೇಟ್ ಮಾಡ್ಕೋತಿರ್ಬೇಕಾಗ್ತತಿ, ಅಂದ್ರೆ ನೀರದು ಏನಾದರೂ ಬೇಕಂದ್ರೆ ಕೊಡ್ಬೇಕಾಗ್ತೈತಲ್ಲ. ಸೊ ಎಷ್ಟೋ ತನ ಹಂಗೆ ನಿಂದ್ರುದು ಅಂತ ಹೇಳಿ ನನ್ನೂ ಏನಾದರೂ ಕೆಲಸ ಆಗ್ತಾವಂತ ಹೇಳಿ ಹಂಗೆ ಅಲ್ಲೇ ಕೂತು ಹಾಲ್ ಒಳಗನ ಕಾಣಕತ್ತಿತ್ತಲ್ಲ, ಹೊರಗೆ ಪ್ಯಾಸೇಜ್ ಒಳಗೆ ಸೋಫಾ ಕ್ಲೀನಿಂಗ್ ಮಾಡಾಕತ್ತಿದ್ವಿ.
ಸೊ ಏನೋ ವಾಶ್ ಮಾಡಿದ್ದು ಬಟ್ಟೆ ಅದಾವಲ್ಲ, ಅವನ್ನ ನಾನು ಮಡ್ಚ್ಕೊಳಕತ್ತೀನಿ. ಅಂದರೆ ಈ ಕಡೆ ಅದು ಕೆಲಸ ಆಗ್ತೈತಿ, ಇದು ಕೆಲಸ ಆಗ್ತೈತಿ. ಇನ್ನೂ ಸೋಫಾ ಕ್ಲೀನಿಂಗ್ದ ಕೆಲಸ ನಡೆದೈತಿ. ಸೊ ಅನ್ಕ ನಾನು ಮತ್ತೀಗ ಕಿಚನ್ ಒಳಗೆ ಬಂದೀನಿ. ಯಾಕಂದ್ರೆ ನಂದು ಕಿಚನ್ ಕಟ್ಟಿ ಒರ್ಸಾಕ ನಾನು ಹೋಮ್ ಮೇಡ್ ಕಿಚನ್ ಕ್ಲೀನಿಂಗ್ ಸ್ಪ್ರೇನ ರೆಡಿ ಮಾಡ್ತೀನಿ. ಅದು ಆ್ಯಕ್ಚುಲಿ ಮುಗ್ದಿತ್ತು. ಸೊ ಹಿಂಗಾಗಿ ಅದನ್ನು ರೆಡಿ ಮಾಡಿ ಇಟ್ಟರಾಯ್ತು ಅಂತ ಹೇಳಿ ಬಂದೀನಿ. ಸೊ ಒಂದು ನಾರ್ಮಲ್ ಕಾಲಿನದ ಬಾಟಲ್ ಇರ್ತೈತಲ್ಲ, ಅದನ್ನ ನಾನು ಯೂಸ್ ಮಾಡ್ತೀನಿ. ಅದ್ರೊಳಗನ ಸ್ಪ್ರೇ ರೆಡಿ ಮಾಡಿ ಇಟ್ಟಿರ್ತೀನಿ. ಭಾಳ ಸಿಂಪಲಾಗಿ ಮಾಡ್ತೀನಿ. ಏನೇನು ಯೂಸ್ ಮಾಡ್ತೀನಿ ಅಂದ್ರೆ ವೈಟ್ ವಿನೆಗರ್ ಯೂಸ್ ಮಾಡ್ತೀನಿ, ಬೇಕಿಂಗ್ ಸೋಡಾ ಯೂಸ್ ಮಾಡ್ತೀನಿ ಮತ್ತು ಸ್ವಲ್ಪ ನೀರು ಯೂಸ್ ಮಾಡ್ತೀನಿ. ಸೊ ನೀವು ಭಾಳ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋರು ಇದ್ರಿ ಅಂದ್ರೆ ಆ ಕ್ವಾಂಟಿಟಿ ಒಳಗೆ ಬೇಕಿಂಗ್ ಸೋಡಾ ಮತ್ತು ವೈಟ್ ವಿನೆಗರ್ ತೊಗೋಬೇಕು. ನಾನು ಈಗ ಒಂದು ಮೂರು ಬೂಚ್ ಅಂದ್ರೆ ಅದೇನು ವಿನೆಗರ್ದು ಬಾಟಲ್ದನ ಕ್ಯಾಪ್ ಇರ್ತೈತಲ್ಲ, ಅದ್ರದ್ದು ಮೂರು ಪಟ್ಟು ಒಂದು ಸ್ವಲ್ಪ ವೈಟ್ ವಿನೆಗರ್ ತೊಗೊಂಡೀನಿ. ಆಮೇಲೆ ಒಂದು ಸ್ಮಾಲ್ ಚಮಚ ಇತ್ತಂದ್ರೆ ಒಂದು ನಾಲ್ಕು ಚಮಚೆ ಬೇಕಿಂಗ್ ಸೋಡಾ ಹಾಕ್ಕೊಂಡೀನಿ. ಸೊ ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋಣ ಏನಾಗ್ತೈತಿ, ಅದೊಂಥರ ಬುರುಗಿದ್ದಂಗೆ ಆಗ್ತೈತಿ. ಆಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ಪೂರ್ತಿ ಒಂಥರ ಲಿಕ್ವಿಡ್ ಗತ್ಲೆ ರೆಡಿ ಮಾಡಿಬಿಡ್ತೀನಿ. ಸೊ ಸಿಂಪ್ಲಿ ಸ್ಪ್ರೇ ಬಾಟಲ್ ಒಳಗೆ ಅದನ್ನು ಹಾಕ್ಕೊಂಡಿರ್ತೀನಿ. ಹೀಗಾಗಿ ಎಲ್ಲೆಲ್ಲಿ ನಮಗೆ ಎವ್ರಿ ಡೇ ನಾವೇನು ಕಿಚನ್ ಕಟ್ಟಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ತೀವಲ್ಲ, ಆವಾಗ ಲಾಸ್ಟ್ ಒಂದು ಸರ್ತಿ ಈ ಕಿಚನ್ ಕ್ಲೀನಿಂಗ್ ಸ್ಪ್ರೇನ ಸ್ವಲ್ಪ ಸ್ಪ್ರೇ ಮಾಡಿ ಒರೆಸೋದ್ರಿಂದ ಕಿಚನ್ ಕಟ್ಟಿ ಫುಲ್ ಚಕಾಚಕ್ ಫುಲ್ ಕ್ಲೀನ್ ಕ್ಲೀನ್ ಕಾಣಿಸ್ತೈತಿ. ಅಂದ್ರೆ ಅಗದಿ ಹಿಂಗೆ ಡಾಗ್ ಡಾಗ್ ಅಥವಾ ಮುಸ್ರಿ ಮುಸ್ರಿ ಈ ರೀತಿ ಏನೂ ಅನ್ಸಂಗಿಲ್ಲ. ಸೊ ಈ ಸ್ಪ್ರೇನ ನಾನು ಯೂಸ್ ಮಾಡ್ತೀನಿ ರೆಗ್ಯುಲರ್ಲಿ. ಮುಗೀತಲ್ಲ? ಹಾಂ, ಮುಗೀತು.
ಹ್ಮ್ ಹಾ ಮುಗಿ ಇದು ಒಣಗೈತೆ ನೋಡ ಆಲ್ಮೋಸ್ಟ್.
ಅಷ್ಟು ಮೂರು ನಾಲ್ಕು ತಾಸು ಹಿಡಿತೈತೆ, ಹೌದಿಲ್ಲ?
ಹಾ.
ಮೂರು ನಾಲ್ಕು ತಾಸು ಹಿಡಿತೈತೆ ಅನ್ನಿ ಎಲ್ಲ ಟೋಟಲ್ ಡೀಪ್ ಕ್ಲೀನ್ ಮಾಡಕ್ಕೆ.
ಹ್ಮ್.
ಫೈನಲಿ ಸೋಫಾ ಕ್ಲೀನಿಂಗ್ ಕಂಪ್ಲೀಟ್ ಆಯಿತು. ಫುಲ್ ಚಕಾಚಕ್ ಆಗ್ಯಾವ ಸೋಫಾ. ಇಲ್ಲಿ ಭಾಳ ಅಂದ್ರೆ ಭಾಳ ಡಾಗ್ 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 ಬಿದ್ದಿದ್ದು. ಸೊ ಎಲ್ಲ ಪೂರ್ತಿ ಕ್ಲಿಯರ್ ಮತ್ತು ಕ್ಲೀನ್ ಆಗೈತಿ. ಬಟ್ ಇನ್ನೂ ಒಣಗಬೇಕು. ಅಲ್ಲೊಂದು ಎರಡು ಚೇರ್ ಇಟ್ಟಿವಿ. ಸೋಫಾ ಜೊತೆ ಡೈನಿಂಗ್ ಚೇರು ಕ್ಲೀನ್ ಮಾಡ್ಕೊಂಡ್ವಿ. ಎರಡು ಚೇರ್ ಒಳಗಿದ್ದು.
ಯಾಕಂದ್ರೆ ಇವಕ್ಕೂ ಕ್ವಶನ್ ಐತ್ಲಾ.
ಹಾಂ, ಇವಕ್ಕೂ ಕುಷನ್ ಇದಾವು. ಸೊ ನೋಡ್ರಿ, ಇವು ಎಲ್ಲ ಸ್ವಚ್ಛ ಆಗ್ಯಾವು, ಫುಲ್ ಬ್ರೈಟ್ ಕಾಣತ್ತಾವು, ಹೌದಿಲ್ಲ?
ಹಾ. ಹ್ಮ್.
ಸೊ ಒಣಗಲಿ ಅಂತ ಹೇಳಿ ಹೊರಗೆ ಇಟ್ಟೈತಿ. ಒಂದು ಸ್ವಲ್ಪ ಪೂರ್ತಿ ಚಂದಂಗೆ ಒಣಗಿದ ಮ್ಯಾಲನ ಒಳಗೆ ಒಯ್ತೀವಿ. ಸ್ವಲ್ಪ ಒಣಗೋ ತನಕ ಯಾರೂ ಕುಂದ್ರಬೇಡ ಅಂತ ಹೇಳ್ಯಾರು. ಸೊ ಹಾಗಾಗಿ ಆದಷ್ಟು ಮೇಂಟೈನ್ ಮಾಡಬೇಕು. ಎಷ್ಟು ದಿನ ಆಯ್ತು ಅನ್ನತ್ತಿದ್ರು ನೀವು ಸೋಫಾ ಕ್ಲೀನ್ ಮಾಡಿಸ್ತೀನಿ, ಸೋಫಾ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿ. ಹಾಂ ರೀ, ಎಷ್ಟು ದಿನ ಆಯ್ತು ಅನ್ನಕತ್ತಿದ್ರನ್ನೇ?
ಹ್ಮ್. ಹ್ಮ್ ಭಾಳ ಹೊಲಸಾಗಿದ್ದುರ.
ಹ್ಞೂ, ಆಯ್ತು ಅನ್ನಿ ಒಮ್ಮೆ.
ಹ್ಮ್.
ಏನೂ ಇಲ್ಲ.
ಅದಕ್ಕೆ ಅದಕ್ಕೆ ನಾ ಎಲ್ಲ ಕ್ಲೀನ್ ಮಾಡ್ಸೈತಿ. ನೀನು ಮತ್ತು ಚಿಕ್ಕು ಕೂಡಿ ಏನೇನೋ ಹಾಂ ಜಂಪ್ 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 ಮಾಡಕ್ಕೆ. ನೀನು ಮತ್ತು ಚಿಕ್ಕು ಕೂಡ ಎಲ್ಲ ಫ್ರೂಟ್ಸದ ಕಲಿ, ಸಾಸದ ಕಲಿ ಮಾಡ್ಸಿಟ್ಟಿದ್ರಲ್ಲ, ಎಲ್ಲ ಕ್ಲೀನ್ ಮಾಡ್ಸೈತಿ ನೋಡಿ ಈಗ.
ಏನ?
ಏನ ಹಚ್ಬೇಡ, ಕೈ ಹಸೈತಿನ ಈಗೆಲ್ಲ.
ಹಿಂಗೆ ವೈಟ್ ವೈಟ್.
ಅದ ಮತ್ತು ಅದು ಕೆಮಿಕಲ್ ಹಚ್ಚಿ ಕ್ಲೀನ್ ಮಾಡಿರ್ತಾರ ಅವ್ರು. ಅದು ಒಣಗುತನ ಹಂಗೆ ಕಾಣಿಸ್ತೈತಿ.
ಯಾವಾಗ ಬಂದಾರ?
ಹೋದ್ರಲ್ಲ, ಮಾರ್ನಿಂಗ್ ಬಂದಿದ್ರು,
ಯಾವಾಗ? ಅದೇ ಯಾವಾಗ ಬಂದು ಹೋದ್ರು?
ಈಗ ಜಸ್ಟ್ ಹೋದ್ರು.
ಇನ್ನೊಂದ್ ಸ್ವಲ್ಪ ಜಲ್ದಿ ಬರ್ಬೇಕಾಯ್ತು ಅಂದ್ರೆ ಎಲ್ಲ ಪಸಿ ಏನಂತ ಬುರಿ ಬುರಿಗಾಗಿರ್ತೈತಿ ಪೂರ ನೋಡುನು.
ನೋಡ್ತಿದ್ದೆ. ಹ್ಞೂ
ಎಸ್, ಹೌದ್ಲಾ? ನಾವ ಒಂದು ಪಿಕ್ಚರ್ ಅರ್ಧಕ್ಕ ಬಿಟ್ಟಿವಿ ಇಬ್ರು, ಅದನ್ನ ಕಂಪ್ಲೀಟ್ ಮಾಡ್ತೇವೆ ನಾಳೆ.
ಲಕ್ಷ್ಮೀ ಬಾಂಬ್, ಅಕ್ಷಯ್ ಕುಮಾರ್ದ.
ಹ್ಮ್ ಅದ್ ಆಕ್ಚುಲಿ ಲಕ್ಷ್ಮಿ ಬಾಂಬ್ ಬತ್ತಿಲ್ಲ, ಲಕ್ಷ್ಮಿ ಅಟ್ಟ ಐತದ ಅಕ್ಷಯ್ ಕುಮಾರ್ದ.
ಓಕೆ. ಹ್ಞೂ
ದೆವ್ವಿಂದ ಐತಿ, ಅದನ್ನ ಹಾರರ್ ಐತಿ.
ಹ್ಞೂ
ಒಮ್ಮೊಂದ್ ಸತ ನೋಡ್ಕೋತ ಕೂತಿದ್ವಿ, ಅರ್ಧ ನೋಡಿವಿ, ಅದು ಉಳ್ದೈತಿ. ಅದನ್ನ ನಾಳೆ ಕಂಪ್ಲೀಟ್ ಮಾಡೋಣಪ್ಪ.
ನೋಡ್ರಿ ಒಂದು ಸ್ವಲ್ಪ ನೋಡ್ರಿ, ನಮ್ಮ ಮನ್ಯಾನ ಅಪ್ಪ ಮಗಳ ಹೆಂಗೆ ಅದಾರ ನೋಡ್ರಿ ಒಂದು ಸ್ವಲ್ಪ.
ಮತ್ತ ಫಿಲ್ಮ್ ಪಾರ್ಟ್ನರ್ಸ್ ಅದೇನು.
ನಾಳೆ ಒಂದು ಸ್ವಲ್ಪ ನಾನು ಅದ ಹೇಳತ್ತೇನೆ, ಫಿಲ್ಮ್ ಪಾರ್ಟ್ನರ್ಸ್, ದೊಡ್ಡ ಫಿಲ್ಮ್ ಪಾರ್ಟ್ನರ್ಸ್. ನಾನು ನಾಳೆ ಒಂದು ಜಸ್ಟ್ ಟೂ ಡೇಸ್ಗೆ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಆಯ್ತು ಅಂತ ಹೇಳಿ ಮಿರಜ್ಗೆ ಹೊಂಟೇನಿ ಚಿಕ್ಕುನ್ ಕರ್ಕೊಂಡು.
ಅವ್ವಾ, ರಿವೀಲ್ ಮಾಡಿಬಿಟ್ಲ.
ಸೊ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೇನಿ. ಸೊ ಅದಕ್ಕೆ ನಮ್ಮ ಸಾನುಗೆ ಹೇಳಾಕತ್ತೀನಿ, ಒಂದು ಟೂ ಡೇಸ್ ಅಷ್ಟೇ ನಾ ಹೋಗಿ ಬರ್ತೀನಿ, ಜಲ್ದಿ ಬರ್ತೀನಿ, ಅದಕ್ಕೆ ಪಪ್ಪ ಇರ್ತಾರು, ಚಂದಂಗೆ ಇರುವ ಅಂದರೆ ಇಬ್ಬರು ಯಾವ್ಯಾವ ಮೂವೀಸ್ ನೋಡೋದು ಮತ್ತು ಏನೇನು ತಿನ್ನೋದು ಅನ್ನೋದು ಪ್ಲ್ಯಾನಿಂಗ್ ಮಾಡಕತ್ತಾರ. ಮಮ್ಮಿ ಹೋಗೋಣ, ಅದನ್ನ ತಿನ್ನುನು, ಇದನ್ನ ತಿನ್ನುನು, ಈ ಮೂವಿ ನೋಡುನು, ಆ ಮೂವಿ ನೋಡುನು ಅಂತ ಹೇಳಿ.
ಆ ಪಿಕ್ಚರ್ ನೋಡೋಣ. ಎಸ್.
ಯಾಕಂದ್ರೆ ನಾ ಮನ್ಯಾಗಿದ್ದಾಗ ಜಾಸ್ತಿ ಏನು ಹೊರಗಿನ ತಿನ್ನಿಸ್ಕೊಡಂಗಿಲ್ಲ ಮತ್ತು ಮೂವೀಸ್ ಅಂತೂ ಕಂಟಿನ್ಯೂ ಒಟ್ಟು ನೋಡಿಸ್ಕೊಡಂಗಿಲ್ಲ. ಹಿಂಗಾಗಿ ಇಬ್ರಿಗೆ ಖುಷಿ ಖುಷಿ ಆಗತತ್.
ಬರೀ ಸ್ಯಾಟರ್ಡೆ ಅಟ್ಟ. ಮತ್ತ್ ನಾಳೆ ಸ್ಯಾಟರ್ಡೆನ ಐತಿ, ಮತ್ತ್ ನಾಳೆ ಮೂವಿ ನೈಟು ಐತಿ, ಹೌದಿಲ್ಲ?
ಹಾ, ಮತ್ತ ಹ್ಮ್
ಕರೆ ನನಗೆ ಗೊತ್ತದ್ಲ, ನೀವಿಬ್ರು ಒಂದ ಮೂವಿ ನೋಡಿ ಹೇಳಂಗಿಲ್ಲ. ಹಂಗ ಮತ್ ಹಂಗ ಸರ್ಚ್ ಮಾಡ್ಕೋತ ಮತ್ ನೆಕ್ಸ್ಟ್ ಏನ್ ನೋಡುನು, ನೆಕ್ಸ್ಟ್ ಏನ್ ನೋಡುನು.
ಅದಕ್ ಅದಕ್ಕ ಕೇಳಿಲ್ಲ, ಅದಕ್ಕ ಬಿಂಜ್ ವಾಚಿಂಗ್ ಅಂತಾರ.
ಮಮ್ಮಿ,
ಹ್ಮ್
ಏನಂತಾರ ಸರ್?
ಅದು ಮಮ್ಮಿ, ಬಿಂಜ್ ವಾಚಿಂಗ್.
ಅದಕ್ಕೆ ಏನಂತಾರ? ಎಸ್,
ಅಮ್ಮ,
ಹ್ಮ್
ಬಿಂಜ್ ವಾಚ್.
ನಾವು ಎಲ್ಲ ಸ್ಯಾಟರ್ಡೆ ಒಂದ ಮೂವಿ ನೋಡಿದ್ವಿ, ಮೂವಿ ನೋಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಅದಾದ ಕೂಡಲೇ ಮತ್ತೊಂದು ಸರ್ಚ್ ಪಪ್ಪ ಕ್ಯಾದ ಏನದ?
ಮುಜ್ಸೆ ದೋಸ್ತಿ ಕರೋಗಿ.
ಆ ಮುಝೆ ದೋಸ್ತಿ.
ಅದಲ್ಲ, ಬಟ್ ಮಮ್ಮಿ ಹೊಂಟಾಳ ಅಂತ ಹೇಳಿ ಅಮ್ಮ ಹೊಂಟಿ ಏತ್ ಹಿಂಗಾಗೋದ್ಕಿಂತ ಹ್ಞೂ ಅಮ್ಮ ಹೊಂಟಾಳ ಮಸ್ತಿನ ಮೂವಿ ನೋಡೋಣ ಪ್ಲಾನಿಂಗ್ ನಡ್ದೈತಿ ಇಬ್ಬರದು.
ಎರಡ್ ಪಿಕ್ಚರ್ ಕಂಟಿನ್ಯೂ ನೋಡಿ ಮುಗಿಸಿವ್.
ಮಸ್ತ್ ಅನ್ಸದತ್ಲ, ಹಿಂಗ ಚಲೋ ಅನ್ಸದತ್ತಿಲ್ಲ? ಓ ಹ್ಞೂ ಚಿಕ್ಕು ಹಿಂಗ ಇಟ್ಬಿಡುನು, ಮಸ್ತ್ ಅನ್ಸದತ್ತಿಲ್ಲ? ಒಂದು ಪ್ಲೇ ಮ್ಯಾಟ್ ಹಾಸಿ ಫ್ಯಾನ್ ಹಚ್ತನ್ಲ ಈಗ.
ಶಕಿ ಆಗಾಕತ್ತೈತಪ್ಪ.
ಓಡ್ಯಾಡಿ ಬಂದಿ ಮತ್ತ ಹೊಡ್ಕೋತ ಹೊಡ್ಕೋತ ಬಂದಿ, ಹೌದಲ್ಲ?
ಫ್ಯಾನ್ ಎಸಿ ಹಚ್ರಿ.
ಅಪ್ಪ, ನನ್ನ ಕೈ ಬ ಸ್ಕೂಲ್ದಾಗ ಬ
ಅಲ್ಲ ಶ್ರೀ, ನಿನ್ ಸಂಬಂಧ ಮತ್ ಚಿಕ್ಕು ಸಂಬಂಧ ಮತ್ತ ಸಾನು ಸಂಬಂಧ ಎ ಸಿ ಹಾಕ್ಸಿನ. ಎ ಸಿ ಹಚ್ರಿ ಒಂದ್ ಸ್ವಲ್ಪ.
ಖರೆ ನಾವು ಹಚ್ಚಂಗೇ ಇಲ್ಲ, ನಾವು ಹಚ್ಚಂಗೆ.
ಹಾ, ಈ ಏಜ್ದಾಗ ಟ್ಯೂಷನ್ ಹೋಗಬೇಕು ನೀ.
ಈಗ ಸದ್ಯ ನಿಂದ ಟ್ಯೂಷನ್ ಹೋಗೋದು, ಸ್ಕೂಲ್ಗೆ ಹೋಗೋದು, ಅಭ್ಯಾಸ ಮಾಡೋದು, ಈ ಏಜ್ ಒಳಗೆ ಅಷ್ಟ ಕೆಲಸ. ಮತ್ತು ನಮ್ಮ ಚಿಕ್ಕನ ಏಜ್ ಒಳಗಂದ್ರ ಬರೇ ಬೌಲ್ ಒಳಗೆ ಗ್ರೇಪ್ಸ್ ತೊಗೊಂಡು ಗ್ರೇಪ್ಸ್ ತಿನ್ನೋದು. ಹ್ಞೂ
ನಾ ಫ್ಯಾನ್
ನೀನು ಅವ ಏನು ಹೇಳತ್ತಾನ ನೋಡೋಣ.
ನಾ ಫ್ಯಾನ್ ಹಚ್ಚಿದ್ ನಿನ್ ಸಖಿ ಆಟ.
ಹಾಂ, ಚಲೋ ಆತ. ಅವನತನು ನಾನು ಸ್ಕೂಲಿಗೆ ಹೋಗಿ ಹೋಗಿ ಎಲ್ಲ ಬರೋದು ಬರ್ತೀನಿ ಅತ್ತ ಅಕ್ಕನಗತ್ಲೆ.
ನೀ ಬರತ್ ಬರ್ತೀರೋ ಬರೇ ಜಿಂಗ ಜಿಂಗಾಲೆಲ್ಲ ಹೂವಾಲೆಲ್ಲ ಆಟ ಆಡ್ ಬರ್ತಿ. ಹಿಂಗ ಜಿಂಗಾಲೆಲ್ಲ ಹೂವಾಲೆಲ್ಲ ಆಟ ಆಡ್ ಬರ್ತಿ. ಹೆಂಗ್ ಜಿಂಗಾಲೆಲ್ಲ ಹೂವಾಲೆಲ್ಲ ಆಟ ಆಡ್ ಬರ್ತಿ.
ಚಿಂಪಾಂಜಿ, ನಿಂಗೆ ಚಿಂಪಾಂಜಿ ಅಂತ ಹೇಳ್ತಾನ ನೋಡ, ಹಂಗೆಲ್ಲ ಮಾಡಕತ್ತೆ ಅಂದ್ರ.
ಜಿಂಗಾಲೆಲ್ಲ ಹೂವಾಲೆಲ್ಲ ಆಟ ಆಡ್ ಬರ್ತಿ.
ಫೈನಲಿ ಸೋಫಾ ಟೋಟಲ್ ಎಲ್ಲ ಕ್ಲೀನ್ ಆಯಿತು, ಚಲೋ ಅನಿಸ್ತು. ಯಾಕಂದ್ರೆ ವಿನಯವರು ಭಾಳ ದಿನ ಆಯಿತು ಅನ್ನಕತ್ತಿದ್ರು ನನಗೆ, ಸೋಫಾ ಕ್ಲೀನ್ ಮಾಡ್ಸೋನು ಸೋಫಾ ಕ್ಲೀನ್ ಮಾಡ್ಸೋನು. ಯಾಕಂದ್ರೆ ಒಂದು ಸ್ವಲ್ಪ ಕಲಿ ಕಲಿ ಭಾಳ ಕಾಣಕತ್ತಿದ್ದು. ಮತ್ತು ಹೆಂಗೈತಿ ಸೋಫಾದದು, ನಾವು ಅವ್ನ ಹಂಗೆ ಭಾಳ ದಿನ ಬಿಟ್ವಿ ಅಂದ್ರೆ ಆಮೇಲೆ ಅವು ಇಷ್ಟು ಅಂದ್ರೆ ಇಷ್ಟು ಸ್ಟಬ್ಬನ್ ಆಗಿಬಿಡ್ತಾವಲ್ಲ, ಆಮೇಲೆ ನೀವು ಎತ್ತು ಗುದ್ದಾಡ್ರೂ ಹೋಗಂಗೆ ಇಲ್ಲ. ಸೊ ಹಿಂಗಾಗಿ ಫೈನಲಿ ಇವತ್ತು ಸೋಫಾ ಕ್ಲೀನಿಂಗ್ ಕೆಲಸ ಆಯಿತು. ಮತ್ತು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಸ್ವಚ್ಛ ಕ್ಲೀನ್ ಆಗ್ಯಾವು ಎಲ್ಲ. ಏನೇನು ಕಲಿ ಕಲಿ ಕಾಣಕತ್ತಿತ್ತು ಎಲ್ಲ ಹೋಗಿ ಆ್ಯಸ್ it is ನಮ್ಮ ಸೋಫಾ ಹೆಂಗಿತ್ತು ಹಂಗೆ ಕಾಣತೈತಿ. ಮತ್ತು ನಮ್ಮ ಸೋಫಾಗ ನೀವು ಭಾಳಷ್ಟು ಜನ ಪ್ರೀತಿ ಮಾಡ್ತೀರಿ. ಪ್ರತಿ ಸಲ ನನಗೆ ಎಲ್ಲರೂ ಕೇಳ್ತಾರು, ಸೋಫಾ ಎಲ್ಲಿಂದ ತೊಗೊಂಡಿರಿ, ಕಲರ್ ಭಾಳ ಮಸ್ತ್ ಐತಿ, ಸೋಫಾದ ಲುಕ್ ಭಾಳ ಚಂದ ಐತಿ ಅಂತ. ಸೊ ನಾವು ಆ್ಯಕ್ಚುಲಿ ಹಿಂಗೆ ರೆಡಿ ಹೋಗಿ ತೊಗೊಂಡಿಲ್ಲ, ಆರ್ಡರ್ ಕೊಟ್ಟು ಮಾಡಿಸಿದ್ವಿ ನಮ್ಮ ಮನೆ ಓಪ್ನಿಂಗ್ ಟೈಮ್ಕನ. ಸೊ ಆವಾಗಿಂದ ಹೆಂಗೈತೆ ಹಂಗೆ ಮೇಂಟೈನ್ ಮಾಡಕ್ಕೆ ನಾವು ಟ್ರೈ ಮಾಡಾಕತ್ತೀವಿ. ಸೊ ಹಿಂಗಾಗಿ ಇವತ್ತಿಂದ ಮೇಜರ್ ಕೆಲಸ ಏನಿತ್ತು ಅದು ಮುಗ್ದೈತಿ. ಮುಖ ನೋಡ್ರಿ ನಂದು ಹೆಂಗೆ ದಳದವ್ರಗತ್ಲೆ ಆಗ್ಬಿಟ್ಟೈತಿ. ಎಸ್, because ಇವತ್ತು ಮುಂಜಾನೆ ಅವ್ರು ಜಲ್ದಿ ಬರ್ತಾನಂತ ಹೇಳಿದ್ರು. ಹಿಂಗಾಗಿ ಮುಂಜಾನೆದೆಲ್ಲ ಸಾನು ಚಿಕ್ಕದ ರುಟೀನ, ಮನ್ಯಾನು ಎಲ್ಲ ರೆಗ್ಯುಲರ್ ಕೆಲಸ. ಮತ್ತು ಅವ್ರು ಒಮ್ಮೆ ಬಂದ್ರಂದ್ರೆ ಈಗ ನೋಡಿದ್ರಲ್ಲ ಎಲ್ಲ ಹೊರಗೆ ಕೊಡ್ಬೇಕಾಗ್ತತಿ, ಅವ್ರ ಜೊತೆ ಒಂದು ಸ್ವಲ್ಪ ಎಲ್ಲ ಕೋಆರ್ಡಿನೇಟ್ ಮಾಡ್ಕೋತಿರ್ಬೇಕಾಗ್ತತಿ. ಹಿಂಗಾಗಿ ಎಲ್ಲ ಕೆಲಸ ಮುಗಿಸೋಣ ಅಂತ ಹೇಳಿ ಸ್ವಲ್ಪ ಜಲ್ದಿನ ಎದ್ದಿದ್ನಿ. ಹಿಂಗಾಗಿ ಈಗ ನಂದು ಎನರ್ಜಿ ಡೌನ್ ಆಗಾಕತ್ತತಿ, ದಣು ಬಂದಂಗೆ ಆಗಾಕತ್ತತಿ. ಮತ್ತು ಇವತ್ತು ಮೇನ್ ಅಂದ್ರೆ ಚಾರ್ಲಿದ ಡಿಶೇಡಿಂಗ್ ಅಂತಾರೆ ಅದಕ್ಕೆ, ಅಂದ್ರೆ ಕೂದ್ಲ ಏನಿರ್ತಾವಲ್ಲ ಅವನು ಎಲ್ಲ ತೆಗೆದ್ರು ವಿನಯ್ ಅವರು ಮತ್ತು ವಿವೇಕ್ ಅವರು. ಅವರಿಬ್ರು ಸೇರಿ ನಡು ನಡು ಈ ರೀತಿ ಚಾರ್ಲಿದೆಲ್ಲ ಡಿಶೇಡಿಂಗ್ ಮಾಡಿಸ್ತಿರ್ತಾರು. ಯಾಕೆ ಮಾಡ್ತಿರ್ತಾರು, ಮಾಡ್ಸಂಗಿಲ್ಲ, ಮಾಡ್ತಿರ್ತಾರು. Because ಏನಾಗ್ತೈತಿ ಅಂದ್ರೆ ಚಾರ್ಲಿದ ಕೂದ್ಲನು ಮನ್ಗಂಡ ಅಂದ್ರೆ ಮನ್ಗಂಡು ಉದುರ್ತಾವ ಲಿಟ್ರಲಿ. ಅಂದ್ರೆ ಈಗ ಐದು ನಿಮಿಷ ಪೈಲಾರೆ ಕಸ ಹುಡ್ಗಿರ್ತೀವಿ, ಇನ್ನೊಂದು ಹತ್ತು ನಿಮಿಷ ನೋಡೋದ್ರೊಳಗನ ಕಸ ಹುಡ್ಗ್ಯೋ ಇಲ್ಲೋ ಅನ್ನೋರ್ಗತ್ಲೆ ಚಾರ್ಲಿನ ಕೂದ್ಲ ಬಿದ್ದಿರ್ತಾವು. ಹಿಂಗಾಗಿ ಅದು ಎಲ್ಲ ಕೆಲಸ ಆಯಿತು. ಸೊ ಇನ್ ಶಾರ್ಟ್ ಹೇಳ್ಬೇಕಂದ್ರೆ ಇವತ್ತೊಂಥರ ಎಲ್ಲ ಕ್ಲೀನಿಂಗ್ ಕೆಲಸನ ನಡ್ದವ್ರಗತ್ಲೆ ಆಗೈತಿ. ಮತ್ತು ಹೆಂಗಾಗ್ತತಿ ಅಂದ್ರೆ ಚಿಕ್ಕು ಮತ್ತು ಸಾನು ಇಬ್ಬರು ಸಣ್ಣವ್ರು ಅದಾರು. ಸೊ ಆ್ಯಕ್ಚುಲಿ ವಿನಯವ್ರಿಗೆ ಮನೆ ಕ್ಲೀನ್ ಇಡೋದು, ಡಿಸಿಪ್ಲಿನ್ಲಿ ಮನೆ ಮೇಂಟೈನ್ ಮಾಡೋದು ಭಾಳ ಲೈಕ್ ಆಗ್ತತಿ. ಮತ್ತು ಅವ್ರು ಪರ್ಸ್ನಲಿ ಹಂಗೆ ಅದಾರು. ಸೊ ಹಿಂಗಾಗಿ ಅವ್ರ ನೇಚರ್ದಿಂದ ನನಗೆಲ್ಲ ಮೇಂಟೈನ್ ಮಾಡ್ಬೇಕಾಗ್ತತಿ. ಬಟ್ ಕೆಲವೊಂದು ಸರ್ತಿ ಏನಾಗ್ತೈತೆ ಅಂದ್ರೆ ಚಿಕ್ಕು ಸಣ್ಣ ಎಷ್ಟಾದ್ರೂ ಸಣ್ಣವ್ರು ಅದಾರಲ್ಲ, ಇನ್ನೂ ಅವ್ರದ್ದು ಆಟ ಆಟ ಆಡೋ ಏಜ್ ಐತಿ, ಅಂದ್ರೆ ಇನ್ನೂ ಹುಡುಗಾಟ ಬುದ್ಧಿ ಐತಿ. ಸೊ ನಾವು ಬರೀ ಕ್ಲೀನ್ ಇಡು ಕ್ಲೀನ್ ಇಡು ಕ್ಲೀನ್ ಇಡು ಅಂತ ಹೇಳಿ ಭಾಳನು ಅವ್ರು ಆಟ ಆಡೋ ಟೈಮ್ನಾಗ ಭಾಳ ಅವ್ರಿಗೆ ಇದನ್ನು ಮಾಡಕ್ಕೆ ಹೋದ್ವಿ ಅಂದ್ರೆ ಅದೊಂಥರ ಹುಡುಗರಿಗೆ ಇರಿಟೇಟ್ ಆದಂಗೆ ಆಗ್ತೈತಿ.
ಸೊ ಹೀಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಅವ್ರು ಮಸ್ತ್ ಆಟ ಆಡೋ ಮುಂದೆ ಸುಮ್ಮಿರ್ತೀನಿ. ಆಮೇಲೆ ಅವ್ರದ್ದು ಆಟ ಆಡೋದು ಆಗೋಣ ಎಲ್ಲ ಚೆಂದಂಗೆ ಕ್ಲೀನ್ ಮಾಡ್ತೀನಿ. ಸೊ ಒಮ್ಮೊಮ್ಮೆ ಸರ್ತಿ ಅವ್ರು ಆಟ ಆಡೋ ಮುಂದೆ ನಾನು ವ್ಲಾಗ್ ಮಾಡಿದ್ನಂದ್ರೆ ನಿಮಗೊಂದು ಸ್ವಲ್ಪ ಸಾಮಾನೆಲ್ಲ ಆ ಕಡೆ ಈ ಕಡೆ ಕಾಣಿಸಿರ್ಬೋದು. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಸಣ್ಣ ಹುಡುಗರು ಅದಾರ ಅಂದಮೇಲೆ ಒಂದು ಸ್ವಲ್ಪ ಅಷ್ಟೆಲ್ಲ ಮೇಂಟೈನ್ ಮಾಡಬೇಕು. ಮತ್ತು ಏನಾಗ್ತೈತಿ ಅಂದ್ರೆ ಇದ ಒಂದೇ ಏಜ್ ಐತಲ್ಲ ಅವ್ರದ್ದು ಆಟ ಆಡೋದು ಬಿಂದಾಸ್ತ್ ಅಂದ್ರೆ ಅವ್ರಿಗತ್ಲೆ ಈಗ ಬಿಚ್ಗಾಶ್ ಆಟ ಆಡೋಕೆ ನಮಗೆ ಬರಂಗಿಲ್ಲ, ನಾವೆಲ್ಲ ದೊಡ್ಡವ್ರಾದ್ವಿ. ಸೊ ಅವ್ರ ಏಜ್ ಏನೈತಲ್ಲ ಒಂಥರ ಗೋಲ್ಡನ್ ಏಜ್ ಅಂತ ನನಗೆ ಅನಿಸ್ತೈತಿ. ಸೊ ಈ ಏಜ್ ಒಳಗೆ ಯಾವುದೂ ಟೆನ್ಷನ್ ಇಲ್ದೆ ಯಾವುದೂ ವರಿ ಇಲ್ದೆ ಒಂಥರ ಏನು ಮನಸ್ಸೊಕ್ತ ಆಟ ಆಡ್ತಾರಲ್ಲ, ಸೊ ಆ ಏಜನ್ನು ಒಂಥರ ಡಿಫ್ರೆಂಟ್. ಸೊ ಹಿಂಗಾಗಿ ಅವ್ರು ಆಡೋ ಮುಂದೆ ಬರೀ ಬರೀ ಅದು ಕಿರಿಕಿರಿ ಮಾಡೋದು ಬೇಡ, ಕ್ಲೀನ್ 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 ಅಥವಾ ಇರಿಟೇಟ್ ಆಗೋದು ಬೇಡ ಅಂತ ಹೇಳಿ ನಾನು ಡಿಸ್ಟರ್ಬ್ ಮಾಡೋಕೆ ಹೋಗಂಗಿಲ್ಲ. ಏನು ಮಾಡ್ತಾರೆ ಮಾಡ್ಕೊಳಂತ ಬಿಟ್ಟಿರ್ತೀನಿ. ಆಮೇಲೆ ಲಾಸ್ಟಿಗೆ ಸಂಜೆಗೆ ಇವಾಗ ದಣದ ಸುಮ್ಮ ಕುಂಡಿರ್ತಾರಲ್ಲ, ಆವಾಗ ಎಲ್ಲ ಮತ್ತೆಲ್ಲ ಸಾಮಾನು ಎತ್ತಿಡ್ತೀನಿ. ಈಗ ನೋಡ್ರಿ, ಜಸ್ಟ್ ಅನ್ ಎಕ್ಸಾಂಪಲ್ ತೋರಿಸ್ತೀನಿ. ನಮ್ಮ ಚೀಕು ನೋಡ್ರಿ, ಇದ ಇಂಡಿಯಾದ ಪಜಲ್ ಗೇಮ್ ತಂದಿದ್ರು ವಿನಯ್ ಅವರು. ಇಬ್ರಿಗೆ ಒಂದು ಸ್ವಲ್ಪ ಇಂಡಿಯಾ ಮ್ಯಾಪ್ ಬಗ್ಗೆ ನಾಲೆಜು ಬರಲಿ, ಆಟ ಆಡ್ದಂಗೂ ಆಗಲಿ ಅಂತ ಹೇಳಿ ಹೆಂಗೆ ಹರಿ ಹೋಗ್ಯಾರ ನೋಡ್ರಿ. ಜಸ್ಟ್ ಲೈವ್ ಎಕ್ಸಾಂಪಲ್ ತೋರ್ಸಾಕತ್ತೀನಿ. ಸೊ ಈ ರೀತಿ ಎಲ್ಲ ನಡೆದಿರ್ತೈತಿ. ಇದನ್ನ ಯಾಕೆ ಇಷ್ಟು ಹೇಳಿದ್ನಿ ಅಂದ್ರೆ ಮೊನ್ನೆ ಒಬ್ರು ಯಾರೋ your house is Messi ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಸೊ ಹಿಂಗಾಗಿ ಹೇಳಿದ್ನಿ. It's okay, ನಂಗೇನಾದ್ರೂ ಕಮೆಂಟ್ದೇನು ಭಾಳ ಏನೂ ಅನಿಸಿಲ್ಲ, because ಹುಡುಗರ ಮನೆ ಅಂದ್ರೆ ಹಿಂಗನೇ ಇರ್ತೈತಿ. ಮತ್ತು ವಿನಯವ್ರಿಗೆ ಕ್ಲೀನ್ಲಿನೆಸ್ ಭಾಳ ಅಂದ್ರೆ ಭಾಳ ಬೇಕಾಗ್ತೈತಿ. ಹಿಂಗಾಗಿ ಆಲ್ರೆಡಿ ನಾನು ಭಾಳ ಮೇಂಟೈನ್ ಮಾಡೋಕೆ ಟ್ರೈ ಮಾಡ್ತಿರ್ತೀನಿ. ಆಲ್ವೇಸ್ ಎಲ್ಲ ಕ್ಲೀನ್ ಮಾಡೋದು, ಸ್ವಚ್ಛ ಇಡೋದು, ಎಲ್ಲೆಲ್ಲಿ ಸಾಮಾನು ಅದಾವ ಸಾಮಾನು ಅಲ್ಲೇ ಇಡೋದು, ಹಿಂಗೆ ಫುಲ್ ಆನ್ ಟ್ರೈ ಮಾಡ್ಕೋತ ಇರ್ತೀನಿ. ಬಟ್ ಆಬ್ವಿಯಸ್ಲಿ ಹುಡುಗರು ಸಣ್ಣ ಇರೋದ್ರಿಂದ ಒಮ್ಮೆಮ್ಮೆ ಆಗ್ತೈತೆ ಆ ರೀತಿ. I hope so ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕದೀನಿ. ಎಷ್ಟೋ ತನ ಏನೇನೋ ಮಾತಾಡ್ಕೋತ ಕೂತ್ನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ, ಲೈಕ್ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.